ಎಲ್ಲರಿಗೂ ನನ್ನ ನಮಸ್ಕಾರಗಳು. ವಿಷಯ ಸಂಕೇತ 81, 2024-25ನೇ ಸಾಲಿನ SSLC ಸಂಕಲನಾತ್ಮಕ ಮೌಲ್ಯಮಾಪನ ಪರೀಕ್ಷೆ 1 ಅಂತಕ್ಕಂಥ, ಅಂದರೆ ಇದು ಮಿಡ್ ಟರ್ಮ್ ಕ್ವಶನ್ ಪೇಪರ್, ಇಲಾಖೆಯವರೇ ಬಿಟ್ಟಿರುವಂತಹ ಒಂದು mid term question paper, half yearly question paper. ವಿಷಯ ಗಣಿತ, ಸಮಯ ಬೆಳಿಗ್ಗೆ 10ರಿಂದ 1:15ವರೆಗೆ, ಗರಿಷ್ಠ ಅಂಕಗಳು 80 ಅಂತ. ಈ ಒಂದು ಇಡೀ ರಾಜ್ಯಾದ್ಯಂತ ಒಂದೇ ಪ್ರಶ್ನೆ ಪತ್ರಿಕೆಯನ್ನು ಮಾಡೋದ್ರ ಮೂಲಕ ಏಕಕಾಲದಲ್ಲಿ ಈ ಪರೀಕ್ಷೆಗಳನ್ನು ನಡೆಸಿರುತ್ತಾರೆ. ಹಾಗಾಗಿ ಆ ಒಂದು ಅರ್ಧವಾರ್ಷಿಕ ಪರೀಕ್ಷೆಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಒಂದು ಅಂಕದ ಪ್ರಶ್ನೆಗಳಿಗೆ ಸಂಪೂರ್ಣವಾದಂತಹ ಪರಿಹಾರಗಳನ್ನು ನೋಡುವುದರ ಜೊತೆಗೆ ಇಡೀ ಪ್ರಶ್ನೆ ಪತ್ರಿಕೆಯನ್ನ ನೋಡೋಣ. This is half yearly exam question paper 2024 September 27. ಅಂದರೆ ಈ ಒಂದು 27 9ನೇ ತಾರೀಕು 27/9/2024 ರಂದು ನಡೆದಿರುವಂತಹ ಒಂದು ಪರೀಕ್ಷೆ ಅಂತ. ಈಗ ಈ ಒಂದು ಪರೀಕ್ಷೆಯಲ್ಲಿ ಬರ್ತಕ್ಕಂಥ ಮೊದಲ ಸೂಚನೆಗಳನ್ನು ನೋಡ್ತಾ ಹೋಗೋಣ. ಒಂದನೇ ಸೂಚನೆ ನೋಡ್ತಾ ಹೋಗೋಣ. ಈ ಪ್ರಶ್ನೆ ಪತ್ರಿಕೆ ಒಟ್ಟು 38 ಪ್ರಶ್ನೆಗಳನ್ನು ಹೊಂದಿದೆ. ಪ್ರಶ್ನೆಗಳಿಗೆ ಕೊಟ್ಟಿರುವ ಸೂಚನೆಗಳನ್ನು ಪಾಲಿಸಿ. ಬಲಭಾಗದಲ್ಲಿ ಕೊಟ್ಟಿರುವ ಅಂಕಿಗಳು ಪ್ರಶ್ನೆಗಳಿಗಿರುವ ಪೂರ್ಣ ಅಂಕಗಳನ್ನು ತೋರಿಸುತ್ತವೆ. ನಾಲ್ಕನೇ ಪ್ರಶ್ನೆ ಪತ್ರಿಕೆಯನ್ನು ಓದಿಕೊಳ್ಳಲು 15 ನಿಮಿಷಗಳ ಕಾಲಾವಕಾಶ ಸೇರಿದಂತೆ ಉತ್ತರಿಸಲು ನಿಗದಿಪಡಿಸಲಾದ ಸಮಯವನ್ನು ಪ್ರಶ್ನೆ ಪತ್ರಿಕೆಯ ಮೇಲ್ಭಾಗದಲ್ಲಿ ಅಂದ್ರೆ ಇಲ್ಲಿ ಸಂಪೂರ್ಣವಾಗಿ ಕೊಡಲಾಗಿದೆ. ಪರೀಕ್ಷೆ ಮುಂಜಾನೆ ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1:15ರವರೆಗೆ, ಅಂದ್ರೆ ಇದು 15 ನಿಮಿಷ ಪ್ರಶ್ನೆ ಪತ್ರಿಕೆಯನ್ನ ನಮಗೆ ಅದನ್ನ ಓದ್ಕೊಳ್ಳಿಕ್ಕೆ, ಅದನ್ನ ನೋಡ್ಕೊಳ್ಳಿಕ್ಕೆ ಸಮಯಾವಕಾಶವನ್ನ ಕೊಟ್ಟಿರುವಂಥದ್ದು. ಈಗ ಪ್ರಶ್ನೆಗಳ ಕಡೆ ಹೋಗ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ಅಬ್ಜೆಕ್ಟಿವ್ ಟೈಪ್ ಕ್ವಶನ್ಗಳಿರ್ತವೆ. 8 ಪ್ರಶ್ನೆಗಳು, ಪ್ರತಿಯೊಂದಕ್ಕೂ ಒಂದೊಂದು ಅಂಕ, ಒಟ್ಟು 8 ಅಂಕಗಳು. ಈಗ ಒಂದನೇ ಪ್ರಶ್ನೆ 4 ಮತ್ತು 7ರ ಮಸ ಅಂತ ಕೇಳಿದರೆ 4 ಮತ್ತು 7ರ ಮಸ ಯಾವುದು? ಏದು ಸರಿಯಾದಂತ ಉತ್ತರ 1 ಅಂತ. ಲಸ ಕೇಳಿದರೆ ಇದು ಉತ್ತರ ಆಗ್ತಿತ್ತು, ಮಸ ಕೇಳಿದ್ರಿಂದ ಅದು 1 ಉತ್ತರ. ಈ ಕೆಳಗಿನವುಗಳಲ್ಲಿ ರೇಖಾತ್ಮಕ ಬಹುಪದೋಕ್ತಿ, ಇದು ವರ್ಗ ಬಹುಪದೋಕ್ತಿ ಇದೆ. ಚರಾಕ್ಷರದ ಗರಿಷ್ಠ ಘಾತ 2 ಇದೆ, ಹಾಗಾಗಿ ವರ್ಗ ಬಹುಪದೋಕ್ತಿ. ಚರಾಕ್ಷರದ ಗರಿಷ್ಠ ಘಾತ 4 ಇದೆ, ಇದು ಚರಾಕ್ಷರದ ಗರಿಷ್ಠ ಘಾತ 3 ಇದೆ, ಘನ ಬಹುಪದೋಕ್ತಿ. ನಮಗ್ ಕೇಳಿರುವುದು ರೇಖಾತ್ಮಕ ಬಹುಪದೋಕ್ತಿ ಅಂದ್ರೆ ಚರಾಕ್ಷರ ಘಾತ ಗರಿಷ್ಠ 1 ಇರಬೇಕು. ಹಾಗಾಗಿ ಎರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು? ಸಿ, ಇದು ಸರಿಯಾದಂತ ಉತ್ತರ. ಇನ್ನು ಮೂರನೇ ಪ್ರಶ್ನೆಗೆ ಬರೋಣ. a1x plus b1y plus c1 is equal to 0, a2x plus b2y plus c2 is equal to 0. ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಪ್ರತಿನಿಧಿಸುವ ನಕ್ಷೆಯು ಛೇದಿಸುವ ರೇಖೆಗಳಾಗಿವೆ. ಪ್ರಶ್ನೆ ಏನು ಕೊಟ್ಟಿದ್ದಾರೆ? ಛೇದಿಸುವ ರೇಖೆಗಳು. ಛೇದಿಸುವ ರೇಖೆಗಳಾದಾಗ ಅದರ ಅನುಪಾತ ಹೇಗಿರುತ್ತೆ ಅಂದ್ರೆ a1 by a2 ಸಮನಾಗಿಲ್ಲ b1 by b2 ಅನ್ನ ಆಗಿರುತ್ತೆ ಅನ್ನುವಂಥದ್ದು. ಸರಿಯಾದ ಉತ್ತರ ಯಾವುದಿಲ್ಲಿ? ಮೂರನೇ ಪ್ರಶ್ನೆಗೆ ಬಿ ಇದು ಸರಿಯಾದಂತಹ ಉತ್ತರ ಅಂತಕ್ಕಂಥದ್ದು. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ.
ಈ ಒಂದು ನಾಲ್ಕನೇ ಪ್ರಶ್ನೆಯಲ್ಲಿ 2x square is equal to 3x minus 5 ವರ್ಗ ಸಮೀಕರಣದ ಆದರ್ಶ ರೂಪ ಅಂತ ಕೇಳಿದರೆ ಆ ವರ್ಗ ಸಮೀಕರಣದ ಆದರ್ಶ ರೂಪ ಏನಿದೆ ಅಂದ್ರೆ ax square plus bx plus c is equal to 0 ಅಂತ ಇದೆ. Plus c is equal to 0 ಈ ರೂಪದಲ್ಲಿ ಅದನ್ನ ಬರೀಬೇಕು ಅಂತ. ಹಾಗಾದ್ರೆ ಇದು 2x square ಇದೆ, 2x square first x square ಬರಬೇಕು, ಆಮೇಲೆ ಎಕ್ಸ್ ಇರ್ತಕ್ಕಂಥದ್ದು ಪ್ಲಸ್ 3x ಬಲಭಾಗದಲ್ಲಿದೆ, ಈ ಕಡೆ ತಂದಾಗ ಮೈನಸ್ 3x ಆಯ್ತು, ಮೈನಸ್ 5 ಇದೆ, ಅದನ್ನು ಎಡಭಾಗದಲ್ಲಿ ತಂದಾಗ ಏನಾಯ್ತು ಪ್ಲಸ್ 5 ಆಯ್ತು. ನೆಕ್ಸ್ಟ್ is equal to 0 ಅಂದ್ರೆ ನಮಗೆ ಬಂದಿರುವಂತಹ ಉತ್ತರ ಸರಿಯಾದ ಉತ್ತರ ಯಾವುದು? ಡಿ ಇದು ಸರಿಯಾದಂತಹ ಉತ್ತರ ಅನ್ನುವಂಥ. ಇನ್ನು ಐದನೇ ಪ್ರಶ್ನೆ 10 8 6 4 ಡ್ಯಾಶ್ ಸಿ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸವನ್ನು ನಾವು ಸಾಮಾನ್ಯವಾಗಿ ಸೂತ್ರ a2 minus a1 ಅಂತ ಬರಿತೀವಿ. A2 minus a1, a2 ಅಂದ್ರೆ ಇಲ್ಲಿ ಎಷ್ಟಿದೆ? 8 ಇದೆ, a1 ಅಂದ್ರೆ ಎಷ್ಟಿದೆ? 10 ಇದೆ ಅಂತ. a2 minus a1 ಅಥವಾ ಇದನ್ನ a3 minus a2 ಅಂತೂ ಕೂಡ ಬರೀಬಹುದು. a2 ಅಂದ್ರೆ 8 ಇದೆ, 8 ಇದೆ, ಮೈನಸ್ a1 ಅಂದ್ರೆ ಎಷ್ಟಿದೆ? 10 ಇದೆ. ಹಾಗಾಗಿ ಇದನ್ನ ಕಳೆದಾಗ ಬರ್ತಕ್ಕಂಥ ಉತ್ತರ ಒಂದು ಧನ ಒಂದು ಋಣ ಪೂರ್ಣಾಂಕ ಇದೆ. ಹಾಗೆ 10ರಲ್ಲಿ 8 ಕಳೆದ್ರೆ 2, ದೊಡ್ಡ ಪೂರ್ಣಾಂಕದಿಂದ ಚಿಹ್ನೆ ಮೈನಸ್ ಇದೆ, ಮೈನಸ್ ಅಂತಂದ್ರೆ ಬರುವಂತಹ ಉತ್ತರ ಎಷ್ಟಿಲ್ಲಿ? ಮೈನಸ್ 2 ಅನ್ನುವಂತಹ ಉತ್ತರ. ಐದನೇ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಯಾವುದು? ಬಿ ಇದು ಸರಿಯಾದಂತಹ ಉತ್ತರ. ಸರಿಯಾದ ಉತ್ತರ ಬಿ ಇದಾಯ್ತು. ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಆರನೇ ಪ್ರಶ್ನೆ, ಚಿತ್ರದಲ್ಲಿ XY ಸಮಾಂತರವಾಗಿದೆ, BC ಅಂತ ಕೊಟ್ಟಿದ್ದಾರೆ, AX 2 ಕೊಟ್ಟಿದ್ದಾರೆ, BX 4 ಕೊಟ್ಟಿದ್ದಾರೆ, AY 1.5 ಕೊಟ್ಟರೆ CY ಅಂದ್ರೆ ಇದಕ್ಕೆ ಸಿಂಪಲ್ ಆಗಿರ್ತಕ್ಕಂಥ ಸೂತ್ರ ಅನುಪಾತಗಳ ಬರಿಬೇಕು. AX ಭಾಗಿಲೆ BX, AX ಭಾಗಿಲೆ BX is equal to AY ಭಾಗಿಲೆ CY ಅಂತ ಬರೀಬೇಕು. ಈಗ ಬೆಲೆಗಳನ್ನು ಆದೇಶಿಸಬೇಕು. AY ಭಾಗಿಲೆ CY, ನಮಗೆ CY ಉತ್ತರ ಕೇಳಿದರೆ ಇದು 2 ಇದೆ, ಇದು 4 ಇದೆ ಛೇದದಲ್ಲಿ, ಆಮೇಲೆ ಇದು ಎಷ್ಟಿದೆ? 1.5 ಇದೆ, 1.5 ಇದೆ, ಇದು CY ಅನ್ನುವಂಥ ಇದೆ ಕೆಳಗಡೆ. ಹಾಗಾದ್ರೆ ಇದು ಛೇದ ಹೋಗ್ತಾ ಹೊಡೀರಿ, 2 ಒಂದ್ಲೆ 2 ಎರಡಲೆ 4 ಅಂತಂದ್ರೆ ಓರೆ ಗುಣಾಕಾರ CY ಒಂದ್ಲೆ CY is equal to 1.5 into 2 ಅಂದ್ರೆ ಎಷ್ಟಾಗ್ತದೆ? 3.0 ಅಂದ್ರೆ 3 ಸೆಂಟಿಮೀಟರ್ ಇರುವಂತ ಉತ್ತರ. ಸರಿಯಾದ ಉತ್ತರ ಆರನೇ ಪ್ರಶ್ನೆಗೆ ಸಿ ಇದು ಸರಿಯಾದಂತ ಉತ್ತರ. ನೆಕ್ಸ್ಟ್ ಏಳನೇ ಪ್ರಶ್ನೆ ನೋಡೋಣ. ಕೆಳಗಿನವುಗಳಲ್ಲಿ ಎಕ್ಸ್ ಅಕ್ಷದ ಮೇಲಿರುವ ಬಿಂದು, ಈ ಎಕ್ಸ್ ಅಕ್ಷದ ಮೇಲಿರುವ ಬಿಂದು ಏನಾಗಿರುತ್ತೆ? ಇಲ್ಲಿ ಎಕ್ಸ್ ಬೆಲೆ ಯಾವ್ದಾದ್ರೂ ಆಗಿರುತ್ತೆ, ವೈ ಬೆಲೆ ಏನಾಗಿರುತ್ತೆ? 0 ಆಗಿರುತ್ತೆ ಅನ್ನುವಂಥದ್ದು ನೆನಪಿರ್ಬೇಕು. ಎಕ್ಸ್ ಅಕ್ಷದ ಮೇಲಿರುವ ಬಿಂದು ಇದ್ದಾಗ ವೈ ಬೆಲೆ 0 ಇರಬೇಕು, ಎಕ್ಸ್ ಯಾವ್ದಾದ್ರೂ ಬೆಲೆ ಇರಬೇಕು. ಇಲ್ಲಿ ವೈ ಬೆಲೆ 0 ಇಲ್ಲ, ವೈ ಬೆಲೆ 0 ಇಲ್ಲ, ವೈ ಬೆಲೆ 0 ಇಲ್ಲ, ವೈ ಬೆಲೆ 0 ಇರ್ತಕ್ಕಂಥ ಉತ್ತರ ಡಿ ಇದೆ. ಎಕ್ಸ್ ಬೆಲೆ ಯಾವ್ದಾದ್ರೂ ಇರಬಹುದು, ಎಕ್ಸ್ ಅಕ್ಷದ ಮೇಲೆ ಯಾವ್ದಾದ್ರೂ ಬೆಲೆ ಇರಬಹುದು, ಎಕ್ಸ್ ಬೆಲೆ ಇರುತ್ತೆ, ವೈ ಬೆಲೆ 0 ಇರುತ್ತೆ. ಹಾಗಾಗಿ ಸರಿಯಾದ ಉತ್ತರ ಯಾವುದು? ಡಿ ಇದು. ಏಳನೇದಕ್ಕೆ ಡಿ ಇದು ಸರಿಯಾದ ಉತ್ತರ.
ಮೂಲ ಬಿಂದುವಿನಿಂದ ಪಿ ಆಫ್ ಎಕ್ಸ್ ವೈ ಬಿಂದುವಿಗೆ ಇರುವ ದೂರ, ಇದು ಡೈರೆಕ್ಟ್ ಆಗಿ ಸೂತ್ರದ P of x y equal to square root of x square plus y square. ಇನ್ನು ಮುಖ್ಯವಾಗಿರ್ತಕ್ಕಂಥ ಎರಡನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಇಲ್ಲಿ ಕೂಡ 8 ಪ್ರಶ್ನೆಗಳಿದ್ದು ಪ್ರತಿಯೊಂದಕ್ಕೂ ಒಂದೊಂದು ಅಂಕ, ಒಟ್ಟು 8 ಅಂಕ. ಒಂದು ಘನ ಬಹುಪದೋಕ್ತಿಯ ಡಿಗ್ರಿಯನ್ನು ಬರೆಯಿರಿ. ಅಂದ್ರೆ ಇದರ ಘನ ಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿ ಅಂತ ಕರಿತೀವಿ, 3. ಈ ಒಂದು ಬಹುಪದೋಕ್ತಿಯಲ್ಲಿ ಶೂನ್ಯತೆಗಳಂದ್ರೆ ಈ ಎಕ್ಸ್ ಅಕ್ಷವನ್ನ ಎಷ್ಟು ಬಾರಿ ಟಚ್ ಆಗಿದೆ, 1 2 3 ಅಂದ್ರೆ ಈ ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ ಎಷ್ಟು, 3 ಅನ್ನುವಂತ ಉತ್ತರ. ನೆಕ್ಸ್ಟ್ 11ನೇ ಪ್ರಶ್ನೆಯನ್ನು ನೋಡೋಣ. ಈಗ 11ನೇ ಪ್ರಶ್ನೆ, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಸ್ಥಿರ ಜೋಡಿ ಇದ್ದಾಗ ಎಷ್ಟು ಪರಿಹಾರಗಳನ್ನು ಹೊಂದಿರುತ್ತವೆ? ಅಂದ್ರೆ ಇದು ಅನುಪಾತ ಏನಾಗಿರುತ್ತೆ, ಇದು a1 by a2 is a1 by a2 is not equals to b1 by b2 ಅಂತ ಇದೆ, is equal to b1 by b2 ಅನ್ನುವಂಥದ್ದು. A1 by a2 is not equals to b1 by b2 ಇದ್ದಾಗ ಇದಕ್ಕೆ ಏನಾಗಿರುತ್ತವೆ ಅಂದ್ರೆ ರೇಖೆಗಳು ಒಂದನೇದ್ದು ಸಮಾಂತರ ರೇಖೆಗಳಾಗಿರುತ್ತವೆ, ಸಮಾಂತರ ರೇಖೆಗಳಾಗಿರುತ್ತವೆ. ಎರಡನೇದ್ದು ಸ್ಥಿರ ಜೋಡಿಯನ್ನ ಹೊಂದಿರುತ್ತವೆ, ಸ್ಥಿರ ಜೋಡಿಯನ್ನ ಹೊಂದಿರುತ್ತವೆ. ಎಷ್ಟು ಪರಿಹಾರಗಳನ್ನು ಹೊಂದಿರುತ್ತೆ ಅಂದ್ರೆ ಅನನ್ಯ ಪರಿಹಾರ ಅಥವಾ ಒಂದೇ ಒಂದು ಪರಿಹಾರ. ಅಂದ್ರೆ ಇದಕ್ಕೆ ಉತ್ತರ ಎಷ್ಟು ಪರಿಹಾರಗಳನ್ನು ಹೊಂದಿರುತ್ತೆ ಅಂದ್ರೆ ಕೇವಲ ಒಂದೇ ಒಂದು ಪರಿಹಾರ ಅಥವಾ ಅನನ್ಯ ಪರಿಹಾರವನ್ನು ಹೊಂದಿರುತ್ತೆ ಅಂತ ಉತ್ತರವನ್ನ ಬರೀತಕ್ಕಂಥ ಈ ಅನುಪಾತವನ್ನ ನೆನಪಿಟ್ಟಿದ್ದಾರೆ, ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಉತ್ತರಗಳನ್ನ ಬರಿಬಹುದು. ಇನ್ನು 12ನೇ ಪ್ರಶ್ನೆ, ಮೊದಲ ಎನ್ ಧನ ಪೂರ್ಣಾಂಕಗಳ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರ S n is equal to n into bracket n plus 1 divide by 2 ಅನ್ನುವಂತಹ ಉತ್ತರ. S n is equal to n into bracket n plus 1 divide by 2. ಒಂದು ವೇಳೆ ಇಲ್ಲಿ ಏನಾದರೂ ಶಬ್ದ ಬೆಸ ಅಂತ ಉಪಯೋಗ ಮಾಡಿದನು, ಬೆಸ ಧನ ಪೂರ್ಣಾಂಕ ಅಂದ್ರೆ ಅದು S n is equal to n square ಬರ್ತಿತ್ತು. ಇದು ಸಮಧನ ಪೂರ್ಣಾಂಕ ಅಂದ್ರೆ S n is equal to n into bracket n plus 1 ಅಂತ ಬರ್ತಿತ್ತು. ಎಸ್ ಎಲ್ಲಾ ಮೊದಲ ಎನ್ ಧನ ಪೂರ್ಣಾಂಕಗಳ ಮೊತ್ತ ಅಂದ್ರೆ ಇಷ್ಟು ಸೂತ್ರ. ಇಲ್ಲಿ ಒಟ್ಟು 3 ಸೂತ್ರಗಳು ಬರ್ತವೆ. ಎಲ್ಲಾ ಧನ ಪೂರ್ಣಾಂಕ ಅಂದ್ರೆ ಈ ಸೂತ್ರ. ಬೆಸ ಅಂದ್ರೆ ಬೆಸಕ್ ನೋಡ್ರಿ, ಬೆಸ is equal to S n is equal to ಏನದ ಸೂತ್ರ ಎನ್ ಸ್ಕ್ವೇರ್ ಅಂತಿದೆ. ಧನ ಸಮಪೂರ್ಣಾಂಕ ಇದ್ದಾಗ, ಸಮಧನ ಪೂರ್ಣಾಂಕ ಇದ್ದಾಗ S n is equal to n into bracket n plus 1 ಅಂತ ಇದೆ. ಈಗ 13ನೇ ಪ್ರಶ್ನೆಯನ್ನು ನೋಡೋಣ. ಈ 13ನೇ ಪ್ರಶ್ನೆ ಕೊಟ್ಟಿರುವ ಚಿತ್ರದಲ್ಲಿ ಈ ಒಂದು ಸಮರೂಪ ಇಲ್ಲಿ ನಿಬಂಧನೆ ಏನಿದೆ ಅಂತ ಪ್ರಶ್ನೆಯನ್ನು ಕೇಳಿದರೆ, ಇಲ್ಲಿ ಬಾಹು ಗೊತ್ತಿದೆ, ಬಾಹು ಕೋನ ಬಾಹು, ಈ ಕಡೆ ಬಾಹು ಕೋನ. ಹಾಗಾಗಿ ಈ ಒಂದು ಯಾವ ಸಮರೂಪತೆ ನಿರ್ಧಾರ ಅಂದ್ರೆ ಬಾಕೋಬ ಅನ್ನುವಂಥದ್ದು, ಬಾಹು ಕೋನ ಬಾಹು, ಈ ಒಂದು ನಿರ್ಧಾರ ಸಮರೂಪತೆ ನಿರ್ಧಾರವನ್ನ ಇಲ್ಲಿ ಅನ್ವಯ ಆಗಿದೆ, ಹೆಸರಿಸಿ ಅಂತ ಹೇಳಿದ್ರು. ಇನ್ನು ನೆಕ್ಸ್ಟ್ 14ನೇ ಪ್ರಶ್ನೆ, x into x minus r is equal to ಈ ವರ್ಗ ಸಮೀಕರಣದ ಮೂಲಗಳನ್ನ ಬರೆಯಿರಿ ಅಂತ ಕೇಳಿದರೆ ಎಕ್ಸ್ ಇದು ಒಂದು ಅಪವರ್ತನ, ಇನ್ನೊಂದು ಎಕ್ಸ್ ಮೈನಸ್ 6 ಅನ್ನುವಂಥದ್ದು. ಆಲ್ರೆಡಿ ಅದನ್ನ ಅಪವರ್ತನ ಮಾಡಿ ಬ್ರ್ಯಾಕೆಟ್ಗಳಿಗೆ ತಂದು ಬಿಟ್ಟಿದ್ದಾನೆ. ಪ್ರತಿಯೊಂದು ಅಪವರ್ತನವನ್ನು 0ಗೆ ಸಮ ಮಾಡಿ x is equal to 0, ಅಥವಾ x minus r is equal to 0, x minus r is equal to 0. ಈಗಾಗಲೇ ಇದರ ಉತ್ತರವನ್ನು ಬಂದಿದೆ. ಒಂದು ಉತ್ತರ x is equal to 0 ಅಥವಾ x is equal to minus r ಅನ್ನು ಆ ಕಡೆ ಹೋದ್ರೆ ಪ್ಲಸ್ ಆರ್ ಅನ್ನುವಂಥ ಉತ್ತರ. ಇನ್ನು 75ನೇ ಪ್ರಶ್ನೆ, 75ನ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವನ್ನು ಈ ಕಡೆ ಬರೀತಾ ಇದೆ ನೋಡ್ರಿ. 75 ಇದೆ. ಇದು ಯಾವ ಸಂಖ್ಯೆಯಿಂದ ಭಾಗ ಹೋಗುತ್ತೆ ಅಂದ್ರೆ ಫಸ್ಟ್ 3ರಿಂದ ಭಾಗ ಹೋಗುತ್ತೆ. 3 2 6, 3 5 15, ನೆಕ್ಸ್ಟ್ 5 5 25, ನೆಕ್ಸ್ಟ್ 5 1 5. ಯಾವ್ಯಾವ ಹೊಸ ಅವಿಭಾಜ್ಯ ಅಪವರ್ತನಗಳು ಬಂದಿವೆ ಅಂದ್ರೆ 75ರ ಅವಿಭಾಜ್ಯ ಅಪವರ್ತನಗಳು ಏನೇನಿವೆ ಅಂದ್ರೆ 3 into 3 into 5 into 5 ಅಂದ್ರೆ ಅದನ್ನ 5 ಸ್ಕ್ವೇರ್ ಅಂತ ಕೂಡ ಬರೀಬಹುದು. ಇದು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ಅಂತ. ಇನ್ನು 16ನೇ ಪ್ರಶ್ನೆಯನ್ನು ನೋಡೋಣ. ಈ 16ನೇ ಪ್ರಶ್ನೆಗೆ ಇದು ಸ್ಮಾಲ್ ಎ ಅನ್ಕೊಳ್ಬೇಕು. ಸಮಾಂತರ ಮಾಧ್ಯ ಕಂಡುಹಿಡಿಯುವ ಸೂತ್ರ ಇದು ಕ್ಯಾಪಿಟಲ್ ಎ ಇದೆ, ಇದನ್ನು ಕ್ಯಾಪಿಟಲ್ ಎ ಅನ್ಕೋಬೇಕು, ಇದನ್ನ ಸ್ಮಾಲ್ ಬಿ ಅನ್ಬೇಕು. ಇದಕ್ಕೆ ಸೂತ್ರ ಇದೆ A is equal to A plus B divide by 2 ಅನ್ನುವಂಥ ಸೂತ್ರ. A is equal to A plus B divide by 2 ಅನ್ನುವಂಥ ಸೂತ್ರ ಇದೆ. ಹಾಗಾಗಿ ಈ ಸೂತ್ರದ ಸಹಾಯದಿಂದ ನಾವು ಆ ಒಂದು ಎಕ್ಸ್ ನ ಬೆಲೆಯನ್ನ ಕಂಡುಹಿಡಿಬೇಕಾಗಿರುತ್ತೆ. ಹಾಗಾಗಿ A is equal to A plus B divide by 2. ಇಲ್ಲಿ ಎ ಅಂದ್ರೆ 5 ಮತ್ತೆ ಬಿ ಅಂದ್ರೆ 11 ಡಿವೈಡ್ ಬೈ 2. 11 ಪ್ಲಸ್ 5 16 ಭಾಗಿಲೆ 2 ಅಂದ್ರೆ ಎಷ್ಟಾಯ್ತು ಉತ್ತರ? 8 ಅನ್ನೋ. 11 ಪ್ಲಸ್ 5 16 ಭಾಗಿಲೆ 2 ಅಂದ್ರೆ ಎಷ್ಟು? 8 ಅನ್ನುವಂಥ ಉತ್ತರ. ಇನ್ನು 11ನೇ ಪ್ರಶ್ನೆ, 5 ಪ್ಲಸ್ ರೂಟ್ 2 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. 18 438 ಮತ್ತು 606 ಅನ್ನು ನಿಶೇಷವಾಗಿ ಭಾಗಿಸುವ ಅತ್ಯಂತ ದೊಡ್ಡ ಸಂಖ್ಯೆ ಅಂದ್ರೆ ಇವೆರಡೂ ಸಂಖ್ಯೆಗಳನ್ನ ನಿಶೇಷವಾಗಿ ಭಾಗಿಸುವ ಅತ್ಯಂತ ದೊಡ್ಡ ಸಂಖ್ಯೆಯನ್ನ ನಾವೇನಂತ ಕರಿತೀವಿ? ಅದನ್ನ ಮಸ ಅಂತ ಕರಿತೀವಿ. ಆ ಮಸವನ್ನ ಇಲ್ಲಿ ಕಂಡುಹಿಡಿಬೇಕು ಅಂತ, ಅವೆರಡೂ ಸಂಖ್ಯೆಗಳ ಮಸ. ಇನ್ನು 19ನೇ ಪ್ರಶ್ನೆ, 5 ಮತ್ತು 3 ಶೂನ್ಯತೆಗಳಾಗಿ ಹೊಂದಿರುವ ಅಂದ್ರೆ ಇಲ್ಲಿ ಅಲ್ಫಾ is equal to 5 ಅಂತ ತಗೋಬೇಕು, ಬೀಟಾ is equal to 3 ಅಂತ ತೆಗೆದುಕೊಂಡು ಆ ಒಂದು ಬೀಟಾ is equal to 3 ಅಂತ ತೆಗೆದುಕೊಂಡು ಅದರಲ್ಲಿ ಬೆಲೆಗಳನ್ನು ಆದೇಶಿಸಬೇಕು. ಅಂದ್ರೆ ವರ್ಗ ಬಹುಪದೋಕ್ತಿಯನ್ನು ಇಲ್ಲಿ ರಚನೆಯನ್ನು ಮಾಡುವಂಥದ್ದು. ಈ ಅಲ್ಫಾ ವರ್ಗ ಸಮೀಕರಣದ ಆದರ್ಶ ರೂಪವನ್ನು ನಾವು ವರ್ಗ ಸಮೀಕರಣದ ಆದರ್ಶ ರೂಪ ಅಂತಂದ್ರೆ ವರ್ಗ ಸಮೀಕರಣವನ್ನು ರಚನೆ ಮಾಡಬೇಕಾದ್ರೆ ಸೂತ್ರ ಇಲ್ಲಿ ಅಲ್ಫಾ ಪ್ಲಸ್ ಬೀಟಾ ಅಂದ್ರೆ ಮೂಲಗಳ ಮೊತ್ತ ಇಂಟು ಎಕ್ಸ್ ಪ್ಲಸ್ ಮೂಲಗಳ ಗುಣಲಬ್ಧ ಅಲ್ಫಾ ಪ್ಲಸ್ ಬೀಟಾ ಅಂತ ಸೂತ್ರ ಇದೆಯಲ್ಲ, ಈ ಸೂತ್ರವನ್ನ ನಾವು alpha plus alpha into beta is equal to 0. ಇದರಲ್ಲಿ ಈ 5 ಪ್ಲಸ್ 3 ಅಂದ್ರೆ 8 ಆಗ್ತದ. ಅಂದ್ರೆ ಇದ್ರ ಉತ್ತರ ಎಕ್ಸ್ ಸ್ಕ್ವಯರ್ ಮೈನಸ್ 5 ಪ್ಲಸ್ 3 ಅಂದ್ರೆ ಮೈನಸ್ ಇದೆ, ಮೈನಸ್ 5 ಪ್ಲಸ್ 3 8x plus 5 into 3 ಅಂದ್ರೆ 5 3 15 is equal to 0. ಅಂದ್ರೆ ಇದು ಬಹುಪದೋಕ್ತಿದಲ್ಲ, 0 ಬರೋದಿಲ್ಲ. ಇಷ್ಟೇ ಉತ್ತರ, ಎಕ್ಸ್ ಸ್ಕ್ವಯರ್ ಮೈನಸ್ 8x plus 15. 19ನೇ ಕೊಟ್ಟಿರುವ ರೇಖಾತ್ಮಕ ಬಹುಪದೋಕ್ತಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ. 21ನೇದು ಎಕ್ಸ್ ಸ್ಕ್ವೇರ್ ಪ್ಲಸ್ 7x plus 10 is equal to 0 ವರ್ಗ ಸಮೀಕರಣದ ಮೂಲಗಳನ್ನು ಅಪವರ್ತನ ವಿಧಾನದಿಂದ ಕಂಡುಹಿಡಿರಿ. 22ನೇ ಮೊದಲ ಪದ 5 ಮತ್ತು ಕೊನೆಯ ಪದ 32 ಆಗಿರುವ ಒಂದು ಸಮಾಂತರ ಶ್ರೇಣಿಯ ಮೊದಲ 10 ಪದಗಳ ಮೊತ್ತ ಕಂಡುಹಿಡಿಯಿರಿ ಅಂತ ಪ್ರಶ್ನೆ.
ಇನ್ನು ಅಥವಾ ಪ್ರಶ್ನೆ ಇದೆ, 6 10 14 ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಮೊದಲ 20 ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಪ್ರಶ್ನೆ. ನೆಕ್ಸ್ಟ್ 23ನೇ ಪ್ರಶ್ನೆ. 23ನೇದು ಕೊಟ್ಟಿರುವ ಚಿತ್ರದಲ್ಲಿ DE ಸಮಾಂತರವಾಗಿದೆ AC ಮತ್ತು DF ಸಮಾಂತರವಾಗಿದೆ AC ಆಗಿದೆ. BF ಬಾಗಿಲೆ FE is equal to BE ಬಾಗಿಲೆ AC ಎಂದು ಸಾಧಿಸಿ ಅನ್ನುವಂಥದ್ದು 23ನೇದು. ಇದಕ್ಕೂ ಕೂಡ ಅಥವಾ ಪ್ರಶ್ನೆ ಇದೆ. ಕೊಟ್ಟಿರುವ ಚಿತ್ರದಲ್ಲಿ ABCD ಒಂದು ತ್ರಾಪಿಜ್ಯವಾಗಿದೆ, AB ಸಮಾಂತರವಾಗಿದೆ CD, AC ಮತ್ತು BD ಕರ್ಣಗಳು O ಬಿಂದುವಿನಲ್ಲಿ ಛೇದಿಸುವೆ. ತ್ರಿಭುಜ AOB ಮತ್ತು ತ್ರಿಭುಜ CODಗಳು ಸಮರೂಪವಾಗಿವೆ ಅಂತ ಸಾಧನೆಯನ್ನ ಮಾಡತಕ್ಕಂಥದ್ದು. 24ನೇದು M46 ನಿರ್ದೇಶಾಂಕ 6 8 ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವಿನ ನಿರ್ದೇಶಾಂಕವನ್ನು ಕಂಡುಹಿಡಿಯುವ ಸೂತ್ರವನ್ನು ಉಪಯೋಗಿಸುವುದರ ಮೂಲಕ ಇಲ್ಲಿ ಮಧ್ಯ ಬಿಂದುವನ್ನು ಕಂಡುಹಿಡಿಯಬೇಕು ಅಂತಕ್ಕಂಥ ಉದಾಹರಣೆ. ಇದರ ಉತ್ತರ ಎಷ್ಟು ಬರುತ್ತೆ ಅಂದ್ರೆ ಇದು 5 ಅನ್ನುವಂಥ ಉತ್ತರ. ಮಧ್ಯ ಬಿಂದುವಿನ ನಿರ್ದೇಶಾಂಕ 14 ಅಂದ್ರೆ ಇದು ಉತ್ತರ ಎಷ್ಟು ಬರುತ್ತೆ, 5 ಮತ್ತು 7 ಅನ್ನುವಂಥ ಉತ್ತರ. ಇನ್ನು ನಾಲ್ಕನೇ ಪ್ರಶ್ನೆ, 9 ಅಂಕದ 3 ಪ್ರಶ್ನೆಗಳು, ಒಟ್ಟು ಅಂಕ 27. ರೂಟ್ 25 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಥವಾ 26 ಮತ್ತು 91 ಈ ಸಂಖ್ಯೆಗಳಿಗೆ ಲಸ ಮತ್ತು ಮಸಗಳನ್ನು ಕಂಡುಹಿಡಿಯಿರಿ ಹಾಗೂ ಲಸ ಇಂಟು ಮಸ is equal to ಆ ಎರಡು ಸಂಖ್ಯೆಗಳ ಗುಣಲಬ್ಧ ಎಂಬುದನ್ನು ತಾಳೆ ನೋಡಿ. 26ನೇ ಪ್ರಶ್ನೆ, P of x is equal to x square minus 5x plus r ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ. ಮೊದಲು ಶೂನ್ಯತೆಗಳನ್ನು ಕಂಡುಹಿಡಿಯಬೇಕು. ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನ ತಾಳೆ ನೋಡಿ. ಸೆವೆಂತ್ ಕ್ವಶನ್ 27, 3x into bracket 3x minus 2 is equal to -1 ಈ ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ವಿವೇಚಿಸಿ ಅಥವಾ kx is equal into bracket x minus 2 plus 6 is equal to 0 ಈ ವರ್ಗ ಸಮೀಕರಣವು ವಾಸ್ತವ ಮತ್ತು ಸಮನಾದ ಎರಡು ಮೂಲಗಳನ್ನು ಹೊಂದಿದ್ದರೆ ಕೆ ಬೆಲೆಯನ್ನ ವಾಸ್ತವ ಮತ್ತು ಸಮನಾದ ಮೂಲಗಳನ್ನು ಹೊಂದಿದಾಗ ಅಂದ್ರೆ ಡೆಲ್ಟಾ ಬೆಲೆ ಅಥವಾ ಶೋಧಕದ ಬೆಲೆ 0 ಅಂತ ಆಗಿರುತ್ತೆ. ಇದರ ಸೂತ್ರವನ್ನು ಉಪಯೋಗಿಸುವುದರ ಮೂಲಕ ಬೆಲೆಗಳನ್ನು ಆದೇಶಿಸಿ ಉತ್ತರವನ್ನು ಕಂಡುಹಿಡಿತಕ್ಕಂಥ. 28ನೇದು ಒಂದು ಸಮಾಂತರ ಶ್ರೇಣಿಯ ಮೂರನೇ ಮತ್ತು ಒಂಬತ್ತನೇ ಪದಗಳು ಕ್ರಮವಾಗಿ 4 ಮತ್ತು -8 ಆಗಿವೆ. ಈ ಶ್ರೇಣಿಯ ಎಷ್ಟನೇ ಪದವು 0 ಆಗಿರುತ್ತದೆ ಎಂದು ಕಂಡುಹಿಡಿಯಿರಿ. ಅಥವಾ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯಲ್ಲಿ ಮೂರನೇ ಪದವು 16, ಏಳನೇ ಪದವು ಐದನೇ ಪದಕ್ಕಿಂತ 12 ಹೆಚ್ಚಾಗಿದೆ. ಈ ಶ್ರೇಣಿಯ 20ನೇ ಪದವನ್ನು ಕಂಡುಹಿಡಿಯಿರಿ. 29ನೇ ಒಂದು ಸಮಾಂತರ ಶ್ರೇಣಿಯ ಮೊದಲ 20 ಪದಗಳ ಮೊತ್ತ 670 ಆಗಿದೆ. ಸಾಮಾನ್ಯ ವ್ಯತ್ಯಾಸ 3 ಆದರೆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ. 30ನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ABCD ಒಂದು ಸಮಾಂತರ ಚತುರ್ಭುಜ, AB ಬಾಗಿಲೆ B is equal to CF ಬಾಗಿಲೆ FE ಎಂದು ಸಾಧಿಸಿ. ಇನ್ನು 31ನೇ ಪ್ರಶ್ನೆ, ತ್ರಿಭುಜ ABC ಮತ್ತು ತ್ರಿಭುಜ DBCಗಳು ಎರಡು ಲಂಬಕೋನ ತ್ರಿಭುಜಗಳಾಗಿದ್ದು ಒಂದೇ ವಿಕರ್ಣ BC ಮೇಲಿವೆ. BDಯು AC ಅನ್ನು P ಬಿಂದುವಿನಲ್ಲಿ ಛೇದಿಸುತ್ತೆ. AP into PC equal to BP into PD ಎಂದು ಸಾಧಿಸಿ. 32ನೇ ಪ್ರಶ್ನೆ, -1 7 ಮತ್ತು 4 -3 ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ 2:3 ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. XY ಬಿಂದುವು 3 6 ಮತ್ತು -3 4 ಬಿಂದುಗಳಿಂದ ಸಮಾನ ದೂರದಲ್ಲಿದ್ದರೆ X ಮತ್ತು Yಗಳ ನಡುವಿನ ಸಂಬಂಧವನ್ನ ಕಂಡುಹಿಡಿಯಿರಿ. 33ನೇ ಪ್ರಶ್ನೆ, ABCD ಸಮಾಂತರ ಚತುರ್ಭುಜ ಎರಡು ಪಾರ್ಶ್ವ ಶೃಂಗಗಳು A ಮತ್ತು B ಬಿಂದುವಿನ ನಿರ್ದೇಶಾಂಕಗಳನ್ನು ಕೊಟ್ಟಿದೆ ಮತ್ತು ಸಮಾಂತರ ಚತುರ್ಭುಜ ಕರ್ಣಗಳಲ್ಲಿ ಇಲ್ಲಿ ಮಧ್ಯ ಬಿಂದು ಇಲ್ಲಿ ಏನಿದೆ ಯಾವ ಬಿಂದುವಿನ ನಿರ್ದೇಶಾಂಕಗಳನ್ನು ಕೊಟ್ಟಿದ್ದಾರೆ. ಸಮಾಂತರ ಚತುರ್ಭುಜ ಉಳಿದೆರಡು ಅಂದ್ರೆ C ಮತ್ತು D ಬಿಂದುವಿನ ಶೃಂಗಗಳನ್ನು ಕಂಡುಹಿಡಿಯಿರಿ ಅಂತ.
ಇನ್ನು ಐದನೇ ಪ್ರಶ್ನೆ 4 ಅಂಕದ ಪ್ರಶ್ನೆ. ಇಲ್ಲಿ ಪ್ರತಿಯೊಂದಕ್ಕೂ 4 ಅಂಕಗಳಿರುತ್ತೆ, ಒಟ್ಟು ಪ್ರಶ್ನೆಗಳು ಕೂಡ ಇಲ್ಲಿ 4 ಇರುತ್ತೆ. 34ನೇ ಒಂದು ಭಿನ್ನರಾಶಿ ಅಂಶಕ್ಕೆ 1 ಕೂಡಿದಾಗ ಭಿನ್ನರಾಶಿ 4/5 ಆಗುತ್ತದೆ. ಮೂಲ ಭಿನ್ನರಾಶಿಯ ಛೇದದಿಂದ 1 ಕಳೆದಾಗ ಭಿನ್ನರಾಶಿ 3/4 ಆಗುತ್ತದೆ. ಹಾಗಾದ್ರೆ ಆ ಭಿನ್ನರಾಶಿಯನ್ನು ಕಂಡುಹಿಡಿಯಿರಿ. 35ನೇದು ಒಂದು ಆಯತಾಕಾರದ ನಿವೇಶನದ ವಿಸ್ತೀರ್ಣ 528 ಮೀಟರ್ ಸ್ಕ್ವೇರ್ ಆಗಿದೆ. ನಿವೇಶನದ ಉದ್ದವು ಅದರ ಅಗಲದ ಎರಡರಷ್ಟಕ್ಕಿಂತ 1 ಹೆಚ್ಚಾಗಿದೆ. ನಿವೇಶನದ ಉದ್ದ ಮತ್ತು ಅಗಲಗಳನ್ನು ಕಂಡುಹಿಡಿಯಿರಿ. ಅಥವಾ ಪ್ರಶ್ನೆ ಇದೆ, ಎರಡು ಅನುಕ್ರಮ ಧನಪೂರ್ಣಾಂಕಗಳ ವರ್ಗಗಳ ಮೊತ್ತ 365 ಆದರೆ ಆ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಇನ್ನು 36ನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯಲ್ಲಿ 30 ಪದಗಳಿವೆ. ಮೊದಲ 10 ಪದಗಳ ಮೊತ್ತ 185 ಆಗಿದೆ. 21ನೇ ಪದವು 16ನೇ ಪದಕ್ಕಿಂತ 15 ಹೆಚ್ಚಾಗಿದೆ. ಆ ಸಮಾಂತರ ಶ್ರೇಣಿಯ ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ. 37ನೇ ಪ್ರಶ್ನೆ, ಇದು ಪ್ರಮೇಯ ಇದೆ. ಎರಡು ತ್ರಿಭುಜಗಳಲ್ಲಿ ಅನುರೂಪ ಕೋನಗಳು ಸಮವಾದರೆ ಅವುಗಳ ಅನುರೂಪ ಬಾಹುಗಳ ಅನುಪಾತಗಳು ಸಮ ಅಥವಾ ಸಮಾನುಪಾತದಲ್ಲಿರುತ್ತವೆ. ಆದ್ದರಿಂದ ಆ ತ್ರಿಭುಜಗಳು ಸಮರೂಪವಾಗಿರುತ್ತವೆ ಎಂದು ಸಾಧಿಸಿ. ಕೊನೆಯ ಪ್ರಶ್ನೆ 5 ಅಂಕದ ಪ್ರಶ್ನೆ, ನಕ್ಷೆಯನ್ನು 5 ಅಂಕದಲ್ಲಿ ಕೊಟ್ಟಿದ್ದಾರೆ. ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯ ಪರಿಹಾರವನ್ನು ನಕ್ಷೆ ವಿಧಾನದಿಂದ ಕಂಡುಹಿಡಿಯಿರಿ. 2x + y = 6, x + y = 4 ಅನ್ನುವಂಥದ್ದು. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ನಾನು ಮಾದರಿ ಪ್ರಶ್ನೆ ಪತ್ರಿಕೆಗಳ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ ಮತ್ತು ಸಿಲೆಬಸ್ ಸಂಬಂಧಪಟ್ಟಿರುವಂತಹ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ ಮತ್ತು FAಗೆ ಸಂಬಂಧಪಟ್ಟಿರುವಂತಹ ಎಲ್ಲ ಚಟುವಟಿಕೆಗಳು 6ರಿಂದ 10ನೇ ತರಗತಿಗೆ ಸಂಬಂಧಪಟ್ಟಿರುವಂತಹ ಸಂಪೂರ್ಣವಾದಂತಹ ಒಂದು ವಿವರಣೆಯನ್ನು ನಾನು ನೀಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.